ಅಮೆರಿಕ ಟೂರ್ ಅಂದುಕೊಂಡವಷ್ಟು ಸುಲಭ ಅಲ್ವೇ ಅಲ್ಲ. ನಿಮ್ಮ ಲ್ಯಾಪ್‌ಟಾಪ್, ಮೊಬೈಲ್ ಕೂಡ ಚೆಕ್ ಆಗುತ್ತೆ. ವಲಸೆ ನೀತಿ ಅರಿಯದೆ ಯು ಎಸ್ ಟೂರ್ ಮಾಡಲೇಬೇಡಿ.
Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕಠಿಣ ವಲಸೆ ನೀತಿಯನ್ನ ಜಾರಿಗೊಳಿಸುತ್ತಿದ್ದಾರೆ. ಅಮೆರಿಕದ ಭದ್ರತಾ ಕಾರಣಗಳಿಂದಾಗಿ ವಲಸೆ ನೀತಿಯನ್ನ ಕಠಿಣಗೊಳಿಸಲಾಗುತ್ತಿದೆ ಎಂದು ಟ್ರಂಪ್ ಆಡಳಿತ ಸಬೂಬು ನೀಡುತ್ತಿದೆ. ಕಠಿಣ ವಲಸೆ ನೀತಿಯ ಹೆಸರಿನಲ್ಲಿ ಅಮೆರಿಕಕ್ಕೆ ಪ್ರವಾಸಕ್ಕೆಂದು ಬರುವವರ ಮೇಲೂ ಅಮೆರಿಕ ಈಗ ಹದ್ದಿನ ಕಣ್ಣಿಡುವ ನಿರ್ಧಾರ ಮಾಡಿದೆ. ಹೀಗಾಗಿ ಅಮೆರಿಕ ಪ್ರವಾಸ ಈ ಹಿಂದಿನಂತೆ ಅಷ್ಟು ಸುಲಭವಲ್ಲ. ಅಮೆರಿಕದ ವಲಸೆ ಅಧಿಕಾರಿಗಳು ಇದೀಗ ಪ್ರವಾಸಿಗರ ಲ್ಯಾಪ್‌ಟಾಪ್ ಮತ್ತು ಮೊಬೈಲ್ ಫೋನ್ಗಳ ಪರಿಶೀಲನೆ ಮಾಡುವ ಅಧಿಕಾರ ಪಡೆದುಕೊಂಡಿದ್ದಾರೆ. ಅಮೆರಿಕ ಪ್ರವಾಸ ಹೋಗ ಬಯಸುವವರು ಈ ವಲಸೆ ನೀತಿಗಳ ಬಗ್ಗೆ ಅರಿವಿರಬೇಕಿರುವುದು ಅತ್ಯಗತ್ಯ. ಹಾಗಿದ್ರೆ ಯು ಎಸ್ ಟೂರ್ ಮಾಡುವ ಮುನ್ನ ನೀವು ಏನೆಲ್ಲ ಸಂಗತಿಗಳನ್ನ ಅರಿತಿರಬೇಕು ನೋಡೋಣ ಬನ್ನಿ. ಹೌದು, ಅಮೆರಿಕ ಈಗ ಮೊದಲಿನಂತೆ ವಿದೇಶಿ ಪ್ರವಾಸಿಗರನ್ನ ಬಿಗಿದಪ್ಪಿಕೊಳ್ಳುವುದಿಲ್ಲ. ಕಠಿಣ ವಲಸೆ ನೀತಿಯನ್ನ ಜಾರಿ ಮಾಡುವ ಮೂಲಕ ಅಮೆರಿಕದಲ್ಲಿ ನೆಲೆಸಿರುವ ವಿದೇಶಿ ಪ್ರಜೆಗಳ ನಿದ್ದೆಗೆಡಿಸಿರುವ ಟ್ರಂಪ್ ಆಡಳಿತ ಇದೀಗ ಅಮೆರಿಕಕ್ಕೆ ಪ್ರವಾಸಕ್ಕೆಂದು ಬರುವ ವಿದೇಶಿಗರಿಗೂ ಹೆಚ್ಚಿನ ಕಾಟ ಕೊಡಲು ಮುಂದಾಗಿದೆ. ಇದು ಅಮೆರಿಕವನ್ನ ಕಣ್ತುಂಬಿಕೊಳ್ಳುವ ಕನಸು ಹೊತ್ತ ಜಗತ್ತಿನ ವಿವಿಧ ದೇಶಗಳ ಕೋಟ್ಯಾಂತರ ಜನರ ಆಸೆಗೆ ತಣ್ಣೀರು ಎರಚುವ ಸಾಧ್ಯತೆ ಇದೆ. ಅದ್ಯಾಗೋ ವಲಸೆ ನೀತಿಗಳ ಸರಿಯಾದ ಜ್ಞಾನ ನಿಮ್ಮ ಅಮೆರಿಕ ಪ್ರವಾಸದ ಪ್ರಯತ್ನಗಳನ್ನ ಸುಲಭಗೊಳಿಸಬಹುದು.
ಅಮೆರಿಕದ ವಲಸೆ ನೀತಿ ಬಗ್ಗೆ ಇರಲೇಬೇಕು ಮಾಹಿತಿ. ಸುಖ ಸುಮ್ಮನೆ ಯು ಎಸ್ ತಿರುಗಾಡ್ತೀವಿ ಅಂದ್ರೆ ಬಿಡಲ್ಲ ಟ್ರಂಪ್.
ಟ್ರಂಪ್ ಆಡಳಿತದ ಕಠಿಣ ವಲಸೆ ನೀತಿ ಅನ್ವಯ ಅಮೆರಿಕಕ್ಕೆ ಭೇಟಿ ನೀಡುವ ವಿದೇಶಿ ಪ್ರವಾಸಿಗರ ಮೇಲೂ ಹಲವು ನಿರ್ಬಂಧಗಳಿವೆ. ಇದರಲ್ಲಿ ಪ್ರಮುಖವಾಗಿ ವಿದೇಶಿ ಪ್ರವಾಸಿಗರ ಲ್ಯಾಪ್‌ಟಾಪ್ ಮತ್ತು ಮೊಬೈಲ್ ಫೋನ್ಗಳನ್ನ ವಲಸೆ ಅಧಿಕಾರಿಗಳು ಈಗ ತಪಾಸಣೆಗೆ ಗುರಿ ಮಾಡಬಹುದಾಗಿದೆ. ವಲಸೆ ಅಧಿಕಾರಿಗಳು ನಿಮ್ಮ ಲ್ಯಾಪ್‌ಟಾಪ್ ಮತ್ತು ಮೊಬೈಲ್ ಫೋನ್ಗಳ ಪಾಸ್ವರ್ಡ್ ಕೂಡ ಕೇಳುವ ಅಧಿಕಾರ ಹೊಂದಿದ್ದಾರೆ. ಅಮೆರಿಕನ್ ಸಿವಿಲ್ ಲಿಬರ್ಟೀಸ್ ನಿಯಮಗಳ ಪ್ರಕಾರ ಪ್ರವಾಸಿಗರ ಬಳಿ ಇರುವ ವಸ್ತುಗಳಲ್ಲಿ ನಿಷೇಧಿತ ವಸ್ತುಗಳಿವೆಯೇ ಎಂಬುದನ್ನು ಖಾತರಿಪಡಿಸಿಕೊಳ್ಳುವ ಅಧಿಕಾರ ವಲಸೆ ಅಧಿಕಾರಿಗಳಿಗಿದೆ. ಆದರೆ ಇಷ್ಟಕ್ಕೆ ಅಮೆರಿಕ ಪ್ರವಾಸ ಮಾಡುವವರು ಹೆದರಬೇಕಿಲ್ಲ. ಪ್ರವಾಸಿಗರಿಗಾಗಿಯೇ ಕೆಲವು ಹಕ್ಕುಗಳನ್ನು ಕಾಯ್ದಿರಿಸಲಾಗಿದೆ. ಇವುಗಳ ಕುರಿತು ಸಂಪೂರ್ಣ ಮಾಹಿತಿ ಇದ್ದಲ್ಲಿ ನೀವು ಕಠಿಣ ವಲಸೆ ನೀತಿಯ ಚಿಂತೆಗಳನ್ನ ಬದಿಗಿಟ್ಟು ಅಮೆರಿಕ ಪ್ರವಾಸವನ್ನ ಆನಂದಿಸಬಹುದಾಗಿದೆ. ಹಾಗಿದ್ದರೆ ಅಮೆರಿಕದಲ್ಲಿ ಪ್ರವಾಸಿಗರಿಗೆ ಇರುವ ಹಕ್ಕುಗಳೇನು ನೋಡೋಣ ಬನ್ನಿ.
ಪಾಸ್ವರ್ಡ್ ಮಾಹಿತಿ ಕೊಡದಿರುವುದು ನಿಮ್ಮ ಹಕ್ಕು.
ವಲಸೆ ವಕೀಲರ ತುರ್ತು ಸಂಪರ್ಕದ ಬಗ್ಗೆ ಸಂಪೂರ್ಣ ಅರಿವಿರಲಿ.
ಯುಎಸ್ ವಲಸೆ ಅಧಿಕಾರಿಗಳು ನಿಮ್ಮ ಲ್ಯಾಪ್‌ಟಾಪ್ ಮತ್ತು ಮೊಬೈಲ್ ಪಾಸ್ವರ್ಡ್ ಕೇಳಿದ ಕ್ಷಣ ನೀವು ಕೊಡಬೇಕು ಎಂಬ ಕಡ್ಡಾಯ ನಿಯಮವಿಲ್ಲ. ಆದರೆ ಇದರಿಂದ ನಿಮ್ಮ ಯುಎಸ್ ಪ್ರವೇಶ ಅನುಮತಿ ಪ್ರಕ್ರಿಯೆ ತುಸು ವಿಳಂಬವಾಗಬಹುದು. ಅಷ್ಟೇ ಅಲ್ಲದೆ ಯಾವುದೇ ಕಾರಣಕ್ಕೂ ಪ್ರವಾಸಿಗರ ಧರ್ಮ, ಜನಾಂಗ, ಲಿಂಗ, ರಾಷ್ಟ್ರೀಯತೆ ಮತ್ತು ರಾಜಕೀಯ ನಂಬಿಕೆಗಳ ಕಾರಣಕ್ಕೆ ತಪಾಸಣೆಗೆ ಗುರಿ ಮಾಡುವ ಅಧಿಕಾರವನ್ನ ಅಮೆರಿಕದ ವಲಸೆ ಅಧಿಕಾರಿಗಳು ಹೊಂದಿಲ್ಲ. ಆದರೆ ಈ ನಿಯಮದಲ್ಲಿ ಟ್ರಂಪ್ ಆಡಳಿತ ಬದಲಾವಣೆ ತಂದರೆ ಅಚ್ಚರಿ ಪಡಬೇಕಾಗಿಲ್ಲ. ಅಮೆರಿಕಕ್ಕೆ ಪ್ರವಾಸಕ್ಕೆ ಬರುವವರು ಕೆಲವೊಮ್ಮೆ ಕಠಿಣ ತಪಾಸಣೆಯನ್ನು ವಿರೋಧಿಸುವ ಕಾರಣಕ್ಕೆ ಬಂಧನಕ್ಕೊಳಗಾಗುವ ಸಾಧ್ಯತೆ ಇರುತ್ತದೆ. ಇಂತಹ ಸಂದರ್ಭದಲ್ಲಿ ವಲಸೆ ವಕೀಲರ ಅಥವಾ ತುರ್ತು ಸಂಪರ್ಕದ ಕುರಿತ ಮಾಹಿತಿ ನಿಮಗೆ ಗೊತ್ತಿರುವುದು ಅವಶ್ಯ. ಬಂಧನದಂತಹ ಆತಂಕದ ಸನ್ನಿವೇಶದಲ್ಲಿ ವಲಸೆ ಅಧಿಕಾರಿಗಳ ನಿರ್ದೇಶನಗಳನ್ನು ಪಾಲಿಸುವ ಮತ್ತು ಆದಷ್ಟು ಬೇಗ ವಲಸೆ ವಕೀಲರನ್ನ ಸಂಪರ್ಕಿಸುವ ಪ್ರಕ್ರಿಯೆಗಳ ಬಗ್ಗೆ ಚೆನ್ನಾಗಿ ಅರಿತುಕೊಂಡಿರುವುದು ಅವಶ್ಯಕ. ಒಟ್ಟಿನಲ್ಲಿ ಡೊನಾಲ್ಡ್ ಟ್ರಂಪ್ ಆಡಳಿತದ ಕಠಿಣ ವಲಸೆ ನೀತಿಗಳನ್ನ ವಿದೇಶಿ ಪ್ರವಾಸಿಗರ ತಲೆನೋವಿಗೆ ಕಾರಣವಾಗಿರುವುದು ಖಂಡಿತ. ಆದಾಗ್ಯೂ ಪ್ರವಾಸಿಗರ ಎಲೆಕ್ಟ್ರಾನಿಕ್ ವಸ್ತುಗಳ ತಪಾಸಣೆ ವ್ಯಕ್ತಿಯ ಖಾಸಗಿತನದ ಮೇಲಿನ ದಾಳಿ ಎಂಬ ಅಪಸ್ವರ ಅಮೆರಿಕದಲ್ಲಿ ಕೇಳಿ ಬರುತ್ತಿದೆ. ಪ್ರವಾಸಿಗರ ತಪಾಸಣೆ ನೀತಿಯಲ್ಲಿ ಕೆಲವು ಬದಲಾವಣೆಗಳಾದರೂ ಅಚ್ಚರಿ ಪಡಬೇಕಿಲ್ಲ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.